ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸ ಪ್ರಸಿದ್ಧ ಹದಿನಾರು ಕಣ್ಣಿನ ಬಾವಿ ಅಂತ ಹೇಳ್ಬಿಟ್ಟು ನೋಡಿ, ಹದಿನಾರನೇ ಕಣ್ಣಿನ ಬಾವಿನ ಈ ರೀತಿ ದೊಡ್ಡಬಳ್ಳಾಪುರ ಹೃದಯ ಭಾಗದಲ್ಲಿದೆ. ಈ ಒಂದು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಜಾಗವನ್ನ ಈಗ ಹದಿನಾರು ಕಣ್ಣಿನ ಬಾವಿ ಹೋಗಿ ಕಸ ಹಾಕುವಂಥ ಜಾಗ, ಮಲಮೂತ್ರ ವಿಸರ್ಜನೆ ಮಾಡುವಂಥ ಜಾಗ. ಹದಿನಾರರ ಕಣ್ಣಿನ ಬಾವಿನಲ್ಲಿ ಈಗ ಬಂದು ನೋಡಿದ್ರೆ ಇತಿಹಾಸ ಪ್ರಸಿದ್ಧ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತೇಳಿದ್ರೆ ಈ ಗಲೀಜು ನೋಡಿದ್ರೆ ಇಲ್ಲಿ ಮೂಗು ಮುಚ್ಕೊಂಡು ಹೋಗ್ಬೇಕು ಅಂತ ಒಂದು ದುರ್ವಾಸನೆ ಬರ್ತಾ ಇದೆ ಇಲ್ಲಿ. ಈ ಒಂದು ದುರ್ವಾಸನೆ ಇರುವಂಥ ಜಾಗನ ನಗರದ ಹೃದಯ ಭಾಗದಲ್ಲೇ ಮೇನಿರೋದ್ರಿಂದ ನೋಡಿ, ಇಲ್ಲಿ ಬಸ್ನಲ್ಲಿರುವಂಥ ಬರಂತ ಪ್ರಯಾಣಿಕರೆಲ್ಲ ಪೂರ್ತಿ ಬೇರೆ ನಗರಗಳಿಂದನೂ ಇಲ್ಲಿ ಬರ್ತಾರೆ. ಅವರು ಬಂದು ಈ ಒಂದು ಬಾವಿನ ನೋಡಿರು ಅಂದ್ರೆ ದೊಡ್ಡಬಳ್ಳಾಪುರ ಎಷ್ಟೊಂದು ಗಲೀಜ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೇಳ್ಕೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ನಮ್ಮ ಒಂದು ನಗರಸಭೆಯ ವ್ಯಾಪ್ತಿಯ ಮತ್ತು ಸರ್ಕಾರವು ಈ ಕಡೆ ಗಮನ ಕೊಟ್ಟು ಈ ಒಂದು ಜಾಗವನ್ನು ಶುಚಿತ್ವಗೊಳಿಸಿ ನಗರವನ್ನು ಹೃದಯ ಭಾಗದ ಹದಿನಾರು ಕಣ್ಣಿನ ಆ ಬಾವಿಯನ್ನು ಶುಚಿತ್ವವನ್ನು ಕಾಪಾಡಿ ಇದನ್ನು ಸ್ವಚ್ಛಗೊಳಿಸಬೇಕು ಅಂತ ಹೇಳ್ಬಿಟ್ಟು ಆ ಎಲ್ಲರಲ್ಲೂ ವಿನಂತಿ ಮಾಡ್ಕೊತಾ ಇದ್ದೀನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯ.